ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆಂದ ಇದ್ದೀರಾ ಅಂದ್ಕೊಳ್ತೀನಿ. ನಿಮಗೆಲ್ಲ ನವರಾತ್ರಿ ಹಬ್ಬದ ಶುಭಾಶಯಗಳು. ನವರಾತ್ರಿ ಹಬ್ಬ ಶುರು ಆಗಿದೆ. ಈಗಾಗಲೇ ಎಲ್ಲ ದೇವ್ರುಗಳು ಕೂರಿಸಿದ್ದಾರೆ. ಆ ದೇವತೆಗಳು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಬೇಡ್ಕೊಳ್ತೀನಿ. ನಾನಿವತ್ತು ಕೆ ಎಫ್ ಸಿ ಚಿಕನ್ ಮಾಡ್ತಾಯಿದ್ದೀನಿ. ಕೆ ಎಫ್ ಸಿ ಚಿಕನ್ಗೋಸ್ಕರ ನಾನು ಇಲ್ಲೊಂದು ಅರ್ಧ ಕೆ ಜಿ ಆಗೋಷ್ಟು ಚಿಕನ್ ತೊಗೊಂಡಿದ್ದೀನಿ. ಇದು ಅರಿಶಿನ ಹಾಕಿ ತೊಳೆದು ಇಟ್ಕೊಂಡಿದ್ದೀನಿ ನಾನು ಈಗಾಗಲೇ. ಸ್ವಲ್ಪ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮತ್ತು ಧನಿಯಾ ಪುಡಿ, ಮತ್ತು ಅದು ಚಿಲ್ಲಿ ಪೌಡರು, ಖಾರದ ಪುಡಿ, ಒಂದು ಮೊಟ್ಟೆ, ಸ್ವಲ್ಪ ಕಾರ್ನ್ಫ್ಲೋರು ಮತ್ತು ಮೈದಾ ತೊಗೊಂಡಿದ್ದೀನಿ. ಇದ್ರ ಜೊತೆ ಪೆಪ್ಪರ್ ಪೌಡರು ಮತ್ತು ಸ್ವಲ್ಪ ಜೀರಾ ಪೌಡರು ತೊಗೊಳ್ತೀನಿ ನಾನು. ಇಲ್ಲಿಡೋದು ಮರ್ತೋಗಿದ್ದೀನಿ. ಈಗ ನಾನು ಫಸ್ಟು ಇದಕ್ಕೆ ಒಂದು ಮೊಟ್ಟೆ, ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪು ಸ್ವಲ್ಪ ಕಮ್ಮಿ ಇದ್ದರೂ ಪರವಾಗಿಲ್ಲ. ನಾನು ಗರಂ ಮಸಾಲ ಮರ್ತೋಗಿದ್ದೆ ಹೇಳೋದು. ಇಲ್ಲಿ ಗರಂ ಮಸಾಲನೂ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ ನಾನು. ಮತ್ತು ಧನಿಯಾ ಪುಡಿ, ಖಾರದ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮತ್ತು ಸ್ವಲ್ಪ ಮೆಣಸು ಪುಡಿ ಮತ್ತು ಜೀರಾ ಪುಡಿ. ಈಗ ಇದನ್ನು ಚೆಂದಾಗಿ ಕಲಿಸ್ಕೊಬಿಡೋಣ ಫಸ್ಟು. ಈಗ ಇದನ್ನು ಸೈಡ್ಗೆ ಇಟ್ಕೊಳ್ತೀನಿ ನಾನು. ನೆಕ್ಸ್ಟು ಹಿಟ್ಟು ತಗೊಳ್ತಾ ಇದ್ದೀನಿ. ನೀವು ಹಿಟ್ಟು ಬೌಲಲ್ಲಿ ಬೇಕಾದರೂ ತಗೊಳ್ಳಿ, ಇಲ್ಲ ಹೀಗಾದರೂ ತಗೊಳ್ಳಿ. ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ
ಕಿಟಕಿನ ಹಾಕೊಂಡು ಹೋಗ್ತೀನಿ.
ಸ್ವಲ್ಪ ಧನಿಯಾ ಪೌಡರು, ಸ್ವಲ್ಪ ಗರಂ ಮಸಾಲ, ಮತ್ತು ಸ್ವಲ್ಪ ಉಪ್ಪು. ನಾವು ಅದಕ್ಕೂ ಉಪ್ಪು ಹಾಕ್ಕೊಂಡಿದ್ದೀವಿ. ಇದಕ್ಕೆ ಎಷ್ಟು ಬೇಕೋ ಸ್ವಲ್ಪ ನೋಡಿ ಹಾಕ್ಕೊಳ್ಳೋಣ. ನೆಕ್ಸ್ಟು ಅಚ್ಚ ಖಾರದ ಪುಡಿ. ಇದನ್ನೆಲ್ಲ ಚೆಂದಾಗಿ ಕಲಿಸ್ಕೊಬಿಡೋಣ.
ಈಗ ನಾನು ಹಿಟ್ಟು ಇಲ್ಲಿ ಕಲಸಿಟ್ಕೊಂಡಿದ್ದೀನಿ. ಇಲ್ಲೊಂದು ಬೌಲಲ್ಲಿ ಸ್ವಲ್ಪ ನೀರು ಇಟ್ಕೊಂಡಿದ್ದೀನಿ ನಾನು. ಈಗ ಇಲ್ಲಿ ಕಲಸಿಟ್ಟಿದ್ನಲ್ಲ, ಇದನ್ನೆಲ್ಲ ನಾನು ಪೀಸ್ ಈಗ ತೊಗೊಂಡಿದ್ದೀನಿ. ನಿಮಗೆ ಬೇಕು ಅಂದರೆ ನೀವು ಲೆಗ್ ಪೀಸ್ಗಳು ನಿಮ್ಮ ಇಷ್ಟ, ನಿಮ್ಗೆ ಯಾವ ಥರ ಪೀಸ್ ಬೇಕು ಆ ಥರ ಪೀಸ್ ನೀವು ತೊಗೊಳ್ಳಿ. ಇದಾಗಿದೆ. ಈಗ ನಾನು ನೋಡಿ ಇದನ್ನು ಹಿಟ್ಟಲ್ಲಿ ಈಗ ಮಾಡಿ ಮಾಡಿ ಇದು ತಣ್ಣೀರು ತಣ್ಣೀರಲ್ಲಿ ಹಾಕ್ತಾಯಿದ್ದೀನಿ ನಾನು. ನಾನು ಅಷ್ಟರಲ್ಲಿ ಬಾಣಲಿ ಇಟ್ಟು ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ ಇಲ್ಲಿ. ಇದೆಲ್ಲ ನಾವು ಮಾಡ್ಕೊಳ್ಳೋಷ್ಟರಲ್ಲಿ ಎಣ್ಣೆ ಕಾದಿರುತ್ತೆ. ನಾನು ಮೊದಲೇ ಹೇಳಿದೆ, ನಿಮಗೆ ಯಾವ ಸೈಜಲ್ಲಿ ಪೀಸ್ ಬೇಕು ಆ ಸೈಜಲ್ಲಿ ತೊಗೊಳ್ಳಿ. ಇಲ್ಲ ಲೆಗ್ ಪೀಸ್ ಬೇಕು ಅಂದರೂ ತೊಗೊಳ್ಳಿ, ಇಲ್ಲ ರೆಕ್ಕೆ ಪೀಸ್ ಬೇಕು ಅಂದರೂ ನೀವು ತೊಗೊಳ್ಳಿ. ಅದು ಪೀಸ್ ನೀವು ತೊಗೊಳ್ಳೋದ್ರ ಮೇಲೆ ನಿಮ್ಮಿಷ್ಟ. ಫುಲ್ಲು ಮುಳುಗಬೇಕು ಹಂಗೆ ಹಾಕ್ಕೊಳ್ಳಿ ನೀರು. ನೋಡಿ, ನಾನಿವಾಗ ಇದು ನೀರಲ್ಲಿ ಹಾಕ್ಕೊಂಡಿದ್ನಲ್ವ, ಅದು ನೀರಿರುತ್ತೆ, ಹುಷಾರಾಗಿ ನೋಡಿ ಎಣ್ಣೆನಲ್ಲಿ ಹಾಕ್ಕೊಳ್ಳಿ. ಈಗ ನಾನು ಎಣ್ಣೆನಲ್ಲಿ ಒಂದೊಂದೇ ಬಿಡ್ತೀನಿ. ಮೀಡಿಯಮ್ ಸೈಜಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಳಿ, ಆವಾಗ ನಿಮಗೆ ಗರಿ ಗರಿ ಥರ ಬರುತ್ತೆ. ಈಗ ನಾನು ಅದೇ ರೀತಿ ಇವಾಗ ಇದನ್ನೆಲ್ಲ ಹಾಗೆ ಮಾಡಿಕೊಳ್ತೀನಿ. ಇದಾಗಿದೆ, ತೆಗಿತಾ ಇದ್ದೀನಿ ನಾನು. ಈಗ ನೆಕ್ಸ್ಟ್ ಇರೋದನ್ನ ನಾನು ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಮನೆಯಲ್ಲೇ ಕೆ ಎಫ್ ಸಿ ಚಿಕನ್ ರೆಡಿಯಾಗಿದೆ. ನಾವು ಇದಕ್ಕೆ ಯಾವುದೇ ಕಲರ್ ಬಳಸಿಲ್ಲ, ಮತ್ತು ಯಾವುದೇ ಟೇಸ್ಟಿಂಗ್ ಪೌಡರು ಏನು ಬಳಸಿಲ್ಲ. ಮನೆಯಲ್ಲಿರೋದೇ ಹಾಕಿ ಮಾಡಿರೋದು. ಅದೇ ರುಚಿ ಇರುತ್ತೆ, ಅದೇ ಟೇಸ್ಟ್ ಇರುತ್ತೆ. ನೋಡಿ, ಈಗ ಅಂದರೆ ಎಲ್ಲ ಮೇಲೆ ಎಷ್ಟು ಕ್ರಿಸ್ಪಿಯಾಗಿ ಬರ್ತಾ ಇದೆ, ತುಂಬ ಚೆನ್ನಾಗಿ ಬರುತ್ತೆ. ನೀವು ಮನೆಯಲ್ಲಿ ಮಾಡಿ ನೋಡಿ ಹೇಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ನಾನು ಮೊದಲೇ ಹೇಳ್ದೆ ನೋಡಿ, ಒಳಗೆ ಎಷ್ಟು ಜ್ಯೂಸಿಯಾಗಿದೆ, ಚೆಂದಾಗಿ ಬೆಂದು ಇದೆ. ನಿಮಗೆ ಯಾವ ಥರ ಪೀಸ್ ಬೇಕೋ ಆ ಥರ ಪೀಸ್ ತಗೊಳ್ಳಿ ನೀವು, ಇದೇ ಥರ ಅಂತ ಏನಿಲ್ಲ. ಮೇಲೆ ಎಲ್ಲ ಗರಿ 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 ಥರ ಇದೆ, ಒಳಗೆ ಜ್ಯೂಸಿಯಾಗಿ ಬಂದಿದೆ. ತುಂಬ ಅಂದರೆ ತುಂಬಾ ಚೆಂದಾಗಿ ಬಂದಿದೆ. ಮಕ್ಕಳಿಗೆಲ್ಲ ನೀವು ಮನೆಯಲ್ಲಿ ಮಾಡಿಕೊಡಿ, ನೀವು ತಿನ್ನೋಡಿ ಹೇಗಿರುತ್ತೆ ಅಂತ. ದಯವಿಟ್ಟು ನನ್ನ ವಿಡಿಯೋ ನೋಡೋರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಲೈಕ್ನ ಒತ್ತಿ. ದೇವರು ಎಲ್ಲರಿಗೂ ಆಯುರ್ ಆರೋಗ್ಯ ಕೊಡಲಿ, ಆಯುಷ್ ಕೊಡಲಿ, ಮನೆಯಲ್ಲಿ ನೆಮ್ಮದಿ ಕೊಡಲಿ ಅಂತ ಬೇಡ್ಕೊಳ್ತೀನಿ. Thank you.